ಮೊಟ್ಟೆ ಹಳದಿ ಭಾಗ ಕೆಟ್ಟದ್ದೋ ಒಳ್ಳೆಯದೋ ಅಂತ ಬಹಳ ಜನ ಕೇಳ್ತಾರೆ. ಮೊಟ್ಟೆಯಲ್ಲಿ ಎರಡು ಭಾಗ, ಹಳದಿ ಭಾಗ ಮತ್ತು ಬಿಳಿ ಭಾಗ. ಬಿಳಿ ಭಾಗದಲ್ಲಿ ಸ್ವಲ್ಪವೂ ಸಕ್ಕರೆ ಮತ್ತು ಕೊಬ್ಬಿನಂಶ ಇರಲ್ಲ. ಹಳದಿ ಭಾಗದಲ್ಲಿ ಸ್ವಲ್ಪ ಕೊಬ್ಬು ಮತ್ತು ಸಕ್ಕರೆ ಇದೆಯಾದ್ರೂ ವೈಟಮಿನ್ ಡಿ ಮತ್ತು ಪ್ರೋಟೀನ್ ಹೆಚ್ಚಾಗಿರುತ್ತೆ. ಇದ್ರ ಜೊತೆಗೆ ಕಿರು ಪೌಷ್ಟಿಕಾಂಶಗಳು ಹೆಚ್ಚಾಗಿರುತ್ತೆ. ನಿರ್ದಿಷ್ಟವಾಗಿಯೇ ಮೊಟ್ಟೆ ಹಳದಿಯಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ ಅನ್ನೋದು ನಿಜ. ಆದರೆ ಇದನ್ನು ಮೊಟ್ಟೆಯನ್ನು ಆಹಾರ ಪಟ್ಟಿಯಿಂದ ಹೊರಗಡೆ ಹಾಕೋ ಮುಂಚೆ ಸ್ವಲ್ಪ ಯೋಚಿಸ್ಬೇಕು. ಕೆಲವು ಅಧ್ಯಯನದ ಪ್ರಕಾರ ಮೊಟ್ಟೆ ಸೇವನೆಯಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಿಲ್ಲ ಅನ್ನೋದನ್ನ ತಿಳಿದು ಬಂದಿದೆ. ಮೊಟ್ಟೆ ಹಳದಿಯಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಎಂಬ ಫ್ಯಾಟ್ ಇರೋದ್ರಿಂದ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಒಳ್ಳೆಯ ಫ್ಯಾಟ್ ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ. ಮಾಂಸ ಆಹಾರ ಸೇವಿಸಿದವರು ಕನಿಷ್ಠ ಮೊಟ್ಟೆಯನ್ನಾದರೂ ತಿನ್ನೋದ್ರಿಂದ ಈ ಎಲ್ಲ ಪೌಷ್ಟಿಕಾಂಶಗಳನ್ನ ತೆಗೆದುಕೊಳ್ಬಹುದು. ವಾಸ್ತವವಾಗಿ ಮೊಟ್ಟೆ ಕಡಿಮೆ ಬೆಲೆ ಮತ್ತು ಹೆಚ್ಚು ಪೌಷ್ಟಿಕ ಆಹಾರ ಆಗಿರೋದ್ರಿಂದ ದಿನನಿತ್ಯ ಆಹಾರದಲ್ಲಿ ಮೊಟ್ಟೆಯನ್ನು ಸೇವಿಸಿದ್ರೆ ಒಳ್ಳೆಯದು.